ಯತ್ನಾಳ್ಗೆ ಶಾಸಕ ಸ್ಥಾನದಿಂದ ಉಚ್ಚಾಟನೆ ಮಾಡುವಂತೆ ಆಗ್ರಹ. ಬಸವಣ್ಣನವರ ಮರಣದ ಬಗ್ಗೆ ಹಗುರವಾಗಿ ಹೇಳಿಕೆ ನೀಡಿರುವ ಅಜ್ಞಾನಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಶಾಸಕ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ಎಂದು ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಆರ್ ಜಿ ಶೆಟ್ಗಾರ್ ಆಗ್ರಹಿಸಿದರು. ನಗರದಲ್ಲಿಂದು ಮಾತನಾಡಿದ ಅವರು, ಬಹುಸಂಖ್ಯಾತರಾಗಿರುವ ಬಸವಣ್ಣನವರ ಅನುಯಾಯಿಗಳಿಗೆ ಇವರ ಹೇಳಿಕೆಯಿಂದ ನೋವುಂಟು ಮಾಡಿ ಸಮಾಜದಲ್ಲಿ ಶಾಂತಿ ಕದಡಿ ಉದ್ರೇಕಗೊಂಡು ದಂಗೆ ಏಳುವ ಪರಿಸ್ಥಿತಿ ಉಂಟಾಗಿರುತ್ತದೆ. ಇವರನ್ನ ಶಿಕ್ಷೆಗೆ ಒಳಪಡಿಸಲು ಆಗ್ರಹಿಸುತ್ತೇವೆ ಎಂದರು. Mallikarjun Sangolgi, N K S T V four news, Kalaburagi.
ಇವತ್ತಿನ ದಿವಸ ನಾವು ಜಾಗತಿಕ ಲಿಂಗಾಯತ್ ಮಹಾಸಭಾ ಕಡೆಯಿಂದ ಇವತ್ತೊಂದು ಪ್ರೆಸ್ ಮೀಟ್ ನಾವು ಮಾಡಿದ್ದೀವಿ. ಇದರ ಉದ್ದೇಶ ಏನಂತಂದ್ರೆ, ಈ ಬಸವನಗೌಡ ಪಾಟೀಲ್ ಎಂಬ ಒಂದು ಯತ್ನಾಳ ಅವರು ಒಂದು ಹೊಂಬತನದ ಒಂದು ಒಂದು ಸ್ಟೇಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಬಸವಣ್ಣವರು ಹೊಳಿ ಹಾರಿ ಅವ್ರ ಜೀವ ತ್ಯಾಗ ಮಾಡಿದ್ದಾರೆ ಅಂತ ತಿಳ್ಕೊಂಡು ಇದು ಬಹಳಷ್ಟು ಖಂಡನೀಯವಾದ, ಬಹಳಷ್ಟು ಜನರು ಇವತ್ತು ಖಂಡನೆ ಮಾಡಿದ್ದಾರೆ, ಎಲ್ಲ ಸ್ವಾಮಿಗಳು ಮಾಡಿದ್ದಾರೆ, ಎಲ್ಲಾ ಲಿಂಗಾಯತ ಸಂಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಆದ್ರೆ ನಾವು ಇವತ್ತು ಗುಲ್ಬರ್ಗಾದಿಂದ ಈ ವಿಷಯವನ್ನು ಖಂಡನೆ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಬಸವಣ್ಣನವರು ಹೊಳೆಹಾರಿ ಜೀವ ಕೊಡುವಂತ ವ್ಯಕ್ತಿ ಅಲ್ಲ ಅವರು. ಅವರು ಬೇಕಾದಷ್ಟು ಅವರಲ್ಲಿ ಧೈರ್ಯ ಇತ್ತು, ಅವ್ರ ಹತ್ರ ಒಂದು ತಮ್ಮದೇ ಆದಂಥ ಒಂದು ಸಿದ್ಧಾಂತಗಳಿದ್ದು, ಅವರಂದು ತಾವು ತಮ್ಮನ್ನ ತಮ್ಮ ಆತ್ಮ ಸಮರ್ಪಣೆಯನ್ನು ತಾವಾಗಿ ಇಚ್ಛಾಪೂರ್ವಕವಾಗಿ ಸಮರ್ಪಣೆ ಮಾಡಿದ್ದಾರೆ. ಅದು ಯಾವುದೇ ಹೊಳಿಹಾರಿ ಅಥವಾ ಜೀವ ಕೊಡುವಂತ ಕೆಲಸ ಅವರು ಮಾಡಿಲ್ಲ. ಇದು ಅನೇಕ ವಚನಗಳಲ್ಲಿ ಇದ್ರದ್ದು ನಮಗೆ ಬಹಳಷ್ಟು ಇದರದ ಬಗ್ಗೆ ನಮಗೆ ವಿಷಯಗಳನ್ನು ಸಿಗ್ತವೆ ಇದ್ರ ಬಗ್ಗೆ. ಆದ್ರ ಈ ಬಸವನಗೌಡ ಯತ್ನಾಳ್ ಎಂಬ ಒಂದು ವ್ಯಕ್ತಿ ಅವ್ರೇನ್ ಹೇಳ್ತಾ ಇದಾರೆ ಅಂತ ತನಗೆ ಏನ್ ಬಾಯಿಗೆ ಬರ್ತದೋ ಅವ್ರು ಹೇಳ್ತಾ ಇರ್ತಾರೆ. ಬಟ್ ಇದು ನಿಜವಾದಂಥದ್ದು ಅಲ್ಲ. ಅವ್ರಿಗೆ ಏನದ, ಅವ್ನಿಗೆ ಏನ್ ಸಂಬಂಧ ಅದ? ಅವನು ಹೋಗಿದ್ದು ಬೀದರ್ ಡಿಸ್ಟಿಕ್ ನಲ್ಲಿ ವಕ್ಫ್ ಬೋರ್ಡ್ ಬಗ್ಗೆ ಅದಕ್ಕೆ ವಿರೋಧ ಮಾಡೋ ಸಲುವಾಗಿ ಅದ್ರ ಬಗ್ಗೆನೇ ಮಾತಾಡ್ಬೇಕು. ಯಾಕೆ ಅವ್ನಿಗೆ ಏನ್ ಸಂಬಂಧ ಲಿಂಗಾಯತರ ಬಗ್ಗೆ? ಲಿಂಗಾಯತರು ಅವ ನಿಜವಾಗ್ಲೂ ಲಿಂಗಾಯತರು ಇದ್ರೆ ಅವನು ಒಂದು ವಚನಗಳನ್ನು ಹೇಳಿ ನೋಡಮ್ಮ, ಅವನ ವಚನಗಳ ಜ್ಞಾನನೇ ಇಲ್ಲ ಅಂತ ವ್ಯಕ್ತಿ ಬಸವಣ್ಣನ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ನಾವು ಇವತ್ತ ಜಾಗತಿಕ ಲಿಂಗಾಯತ ಮಹಾಸಭಾ ಕಡೆಯಿಂದ ಖಂಡನೆ ಮಾಡ್ತಾ ಇರ್ತೀವಿ. ಇದು ಇಡೀ ಒಂದ್ ವೇಳೆ ನಾವು ಇವತ್ತ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಇದು ಮುಗಿಸ್ಕೊಂಡು ನಾವು ಡಿ ಸಿ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ಮತ್ತೆ ಪೊಲೀಸ್ ಕಮಿಷನರ್ ಹತ್ರ ಕೂಡ ಕಂಪ್ಲೇಂಟ್ ಕೊಡ್ತಾ ಇದ್ವಿ. ಅವನ ಮೇಲೆ ಎಫ್ ಐ ಆರ್ ಮಾಡಬೇಕು. ಇಂತಹ ಸ್ಟೇಟ್ಮೆಂಟ್ಗಳು ಮುಂದಿನ ದಿನಗಳಲ್ಲಿ ನಡಿಬಾರ್ದು, ಕ್ಷಮೆ ಕೇಳಬೇಕು ಅವಾಗಿ ಅಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಹೇಳ್ತಾ ಇಚ್ಛೆ ಇಷ್ಟಪಡ್ತಾ ಇದ್ದೀವಿ. ನಾನು ಅಶೋಕ್ ಧೂಳಿ, ಜಾಗತಿಕ ಲಿಂಗಾಯತ ಮಹಾಸಭಾ, ಕಲಬುರಗಿ.
ಇವರು ಯಾವ ದಾಖಲೆಗಳನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ. ಆದರೆ ಒಂದು ಧರ್ಮವನ್ನ ಅವಹೇಳನ ಮಾಡ್ತಕ್ಕಂಥದ್ದು, ಧರ್ಮಗುರುಗಳಿಗೆ ಅವಹೇಳನ ಮಾಡ್ತಕ್ಕಂಥದ್ದು ಅತ್ಯಂತ ಉಗ್ರವಾಗಿ ಜಾಗತಿಕ ಲಿಂಗಾಯತ್ ಮಹಾಸಭಾ ಖಂಡಿಸ್ತಾ ಇದ್ದೇವೆ. ಆಮೇಲೆ ಇವರು ತಮ್ಮ ಸ್ವಾರ್ಥಕ್ಕೋಸ್ಕರ ಏನ್ ಬಾಯಿಗೆ ಹರಕು ಬಾಯಿ ಅಂತೀವಿ ಅವ್ರಿಗೆ, ಅವ್ರೇನಪ್ಪ ಅಂದ್ರೆ ಯಾವುದೇ ಕಾರ್ಯಕ್ರಮಗಳನ್ನು ನೋಡಿದ್ರೆ ಅತ್ಯಂತ ಲಘುವಾಗಿ ಟೀಕೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯವನ್ನು ಬೆಳೆಸಿಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಧರ್ಮದ ಬಗ್ಗೆ ಶಿಸ್ತನ್ನ ಇರದೇ ಇರತಕ್ಕಂಥದ್ರ ಬಗ್ಗೆ, ಯಾವುದೇ ಧರ್ಮ ಬಗ್ಗೆ ಹೀಯಾಳಿಸ್ತಕ್ಕಂಥದ್ದು ಯಾರೇ ಒಬ್ಬರಿಗೂ ಕೂಡ ಅಧಿಕಾರ ಇಲ್ಲ. ಆದರೆ ಇವತ್ತು ಇಡೀ ಜಗತ್ತಿಗೆ, ಪ್ರಪಂಚಕ್ಕೆ, ವಿಶ್ವಕ್ಕೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಗುರು ಬಸವಣ್ಣನವರ ತತ್ವ ಇವತ್ತು ಯಾವುದೇ ಧರ್ಮ, ಪಂಥ, ಜಾತಿಗೆ ಸೀಮಿತವಾಗಿಲ್ಲ. ಇಡೀ ಮಾನವ ಕುಲಕೋಟಿಗೆ ಸಂಬಂಧವಾಗಿರ್ತಕ್ಕಂಥ ತತ್ವಗಳನ್ನು ಕೊಟ್ಟಿರ್ತಕ್ಕಂಥವ್ರಿಗೆ ಅವಹೇಳನಕಾರಿ ಮಾಡ್ತಕ್ಕಂಥ ಒಂದು ಆ ರಾಜಕೀಯ ಇದು ವೇದಿಕೆಗೆ ಇದಕ್ಕೆ ಸಂಬಂಧ ಇಲ್ಲ. ಒಂದನೇದಾಗಿ ಯಾವ ಕಾರ್ಯಕ್ರಮಕ್ಕೆ ಪ್ರತಿಭಟನೆಯನ್ನ ಉದ್ದೇಶ ಇಟ್ಕೊಂಡು ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಆ ಕಾರ್ಯಕ್ರಮದ ಬಗ್ಗೆ ಮಾತ್ರ ಏನಪ್ಪ ಅಂದ್ರೆ ಹೇಳಿಕೆಯನ್ನು ಕೊಡಬೇಕು. ಸಂಬಂಧ ಇರದೇ ಇರತಕ್ಕಂಥ ಆ ಒಂದು ವೇದಿಕೆಯಲ್ಲಿ ಬಳಸ್ಕೊಂಡಿರೋದು ಅಕ್ಷಮ್ಯ ಅಪರಾಧ. ಅದಕ್ಕೆ ಇವ್ರ ಮೇಲೆ ಕೇಸನ್ನ ಫೈಲ್ ಮಾಡಬೇಕು. ಯಾಕೆಂದ್ರೆ ಬಹುಸಂಖ್ಯಾತರಾಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ.